ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಾಳೆಯಿಂದ ಓಪನ್ ಆಗ್ತಿರುವಂತಹ ಒಂದು IPOದ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಒಂದು ಇಂಪಾರ್ಟೆಂಟ್ IPO ಅಂತ ಹೇಳ್ಬೋದು, ಯಾಕಂದ್ರೆ ದೊಡ್ಡ ಗ್ರೂಪ್ಗೆ ಸಂಬಂಧಪಟ್ಟಂತ IPO. As usual company ಯಾವುದು, ಏನ್ ಬಿಸ್ನೆಸ್ ಮಾಡುತ್ತೆ, ಇತ್ತೀಚಿನ ಪರ್ಫಾರ್ಮೆನ್ಸ್ ಹೇಗಿದೆ, ಗ್ರೇ ಮಾರ್ಕೆಟ್ ಅಲ್ಲಿ ಪ್ರೀಮಿಯಂ ಹೇಗಿದೆ, ಎಲ್ಲ ವಿಚಾರವನ್ನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಕಂಪನಿಯನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಕಂಪನಿ ಯಾವುದು ಅಂತ ನೋಡಬಹುದು, HDB Financial Services Limited. ಕಂಪನಿಯ ಲೋಗೋನೇ ನಿಮ್ಗೆ ಹೇಳ್ತಾ ಇದೆ ಯಾವ ಗ್ರೂಪ್ಗೆ ಸಂಬಂಧಪಟ್ಟಂತಹ ಕಂಪನಿ ಅಂತ. HDFC group ನ ಕಂಪನಿ ಇದು, HDB Financial Services. ಹಾಗಾದ್ರೆ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ? ಹೆಸರಲ್ಲೇ ಇದೆ ಫೈನಾನ್ಷಿಯಲ್ ಸರ್ವಿಸಸ್ ಅಂತ. ಅದೇ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ 2007ರಲ್ಲಿ ಶುರುವಾಗಿರುವಂತದ್ದು ನೋಡಬಹುದು. HDB Financial Services Limited is a retail focused non banking financial company. HDFC Group ನ ಮೆಜಾರಿಟಿ ಕಂಪನೀಸ್ ಫೋಕಸ್ ಮಾಡದೆ ರಿಟೇಲ್ ಕಡೆ ಹೆಚ್ಚು. ಈ ಕಂಪನಿ ಕೂಡ ರಿಟೇಲ್ ಫೋಕಸ್ಡ್ NBFC segment ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಹಾಗೆ ಕಂಪನಿಯ ಬಿಸ್ನೆಸ್ ವರ್ಟಿಕಲ್ಸ್ ಅನ್ನು ನೋಡಬಹುದು. ಎಂಟರ್ಪ್ರೈಸ್ ಲೆಂಡಿಂಗ್ ಪ್ರೊವೈಡ್ ಮಾಡುತ್ತೆ, ಅಸೆಟ್ ಫೈನಾನ್ಸ್ ಹಾಗೆ ಕನ್ಸ್ಯೂಮರ್ ಫೈನಾನ್ಸ್. ಹಾಗೆ ಎಂಟರ್ಪ್ರೈಸ್ ಲೆಂಡಿಂಗ್ ನೋಡಿದ್ರೆ 2008ರಲ್ಲಿ ಲಾಂಚ್ ಮಾಡಿತ್ತು. Variety of secured and unsecured loans ಅನ್ನ MSME customers ಗೆ ಕಂಪನಿ ಪ್ರೊವೈಡ್ ಮಾಡುತ್ತೆ. ಅಂದ್ರೆ ಸಣ್ಣ ಸಣ್ಣ ಕಂಪನಿಗಳಿಗೆ, ಬಿಸ್ನೆಸಸ್ ಗಳಿಗೆ ಲೋನ್ಸ್ ಅನ್ನ ಕೊಡುವಂತ ಕೆಲಸವನ್ನ ಮಾಡುತ್ತೆ ಎಂಟರ್ಪ್ರೈಸ್ ಲೆಂಡಿಂಗ್. ಜೊತೆಗೆ ಕೆಲವು ಸ್ಯಾಲರಿಡ್ ಎಂಪ್ಲಾಯೀಸ್ ಕೂಡ ಕಂಪನಿ ಲೆಂಡಿಂಗ್ ಸರ್ವಿಸ್ ಪ್ರೊವೈಡ್ ಮಾಡುತ್ತೆ, primarily through their branch network. ತಮ್ಮ ಬ್ರಾಂಚ್ ನೆಟ್ವರ್ಕ್ ನ ಮೂಲಕ ಈ ಕೆಲಸವನ್ನ ಮಾಡುತ್ತೆ. ಇನ್ನು ಅಸೆಟ್ ಫೈನಾನ್ಸ್ ಗೆ ಬಂದ್ರೆ, they offer financing options to customers for acquiring new and used commercial vehicles. Commercial vehicles segment ಅಲ್ಲಿ ಫೈನಾನ್ಸಿಂಗ್ ಅನ್ನ ಮಾಡುತ್ತೆ. ಅದು ಯೂಸ್ಡ್ ಕಮರ್ಷಿಯಲ್ ವೆಹಿಕಲ್ಸ್ ಆಗ್ಬೋದು ಅಥವಾ ನ್ಯೂ ಕಮರ್ಷಿಯಲ್ ವೆಹಿಕಲ್ಸ್ ಆಗ್ಬೋದು. ಹಾಗೆ construction equipment and tractors, especially asset finance ಅಂದ್ರೆ ಇದರಿಂದ ಬಿಸ್ನೆಸ್ ಅನ್ನ ಮಾಡಿ ಹಣವನ್ನ ಗಳಿಸುವಂತ ಟಾರ್ಗೆಟ್ಸ್ ಏನಿರುತ್ತೆ ಅಲ್ಲಿ ಹಣವನ್ನ, ಅಂದ್ರೆ ಅಲ್ಲಿ ಸರ್ವಿಸಸ್ ಅನ್ನ ಪ್ರೊವೈಡ್ ಮಾಡುತ್ತೆ. ಇಲ್ಲೇ ನೋಡಬಹುದು, income generating assets for their customers. Customers ಗೆ ಯಾವ ಅಸೆಟ್ ಇನ್ಕಮ್ ಅನ್ನು ಜನರೇಟ್ ಮಾಡುತ್ತೋ, ರೆಗ್ಯುಲರ್ ಇನ್ಕಮ್ ಅನ್ನ, ಅಂತಹ ಕಸ್ಟಮರ್ಸ್ ಗೆ ಲೋನ್ ಅನ್ನ ಪ್ರೊವೈಡ್ ಮಾಡುತ್ತೆ. ಇದು ಅಸೆಟ್ ಫೈನಾನ್ಸ್. ನಂತರ ಕನ್ಸ್ಯೂಮರ್ ಫೈನಾನ್ಸ್ ಕೂಡ ಇದೆ. ಇಂಡಿವಿಜುವಲ್ಸ್ ಕೂಡ ಲೋನ್ಸ್ ಅನ್ನು ಪ್ರೊವೈಡ್ ಮಾಡುತ್ತೆ. They offer loans to individuals seeking to fulfil their personal or household needs. Consumer finance ಅಂದ್ರೆ ಫಾರ್ ಎಕ್ಸಾಂಪಲ್ ನೀವು ಮೊಬೈಲ್ ತಗೊಳ್ಬಹುದು, ಫ್ರಿಡ್ಜ್ ತಗೊಳ್ಬಹುದು, ವಾಷಿಂಗ್ ಮೆಷಿನ್ ತಗೊಳ್ಬಹುದು, ಟಿವಿ ತಗೊಳ್ಬಹುದು. ಈ ರೀತಿಯ ವಸ್ತುಗಳಿಗೂ ಕೂಡ ಫೈನಾನ್ಸಿಂಗ್ ಅನ್ನ ಮಾಡುವಂತ ಕೆಲಸವನ್ನ ಮಾಡುತ್ತೆ HDB Financial Services. ಈ ಮೂರು ಬಿಸ್ನೆಸ್ ವರ್ಟಿಕಲ್ಸ್ ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ. As of 31st March 2025, 80% of branches located outside the 20 largest cities in India. ಅಂದ್ರೆ ಈ ನಂಬರ್ ಅನ್ನ ನೋಡಿದ್ರೆ ಕಂಪನಿ ಬರೀ ಲಾರ್ಜೆಸ್ಟ್ ಸಿಟೀಸ್ ನ ಮಾತ್ರ ಕಾನ್ಸಂಟ್ರೇಟ್ ಮಾಡ್ತಾ ಇಲ್ಲ, ಸಣ್ಣ ಸಣ್ಣ ಸಿಟೀಸ್ ಅಲ್ಲೂ ಕೂಡ ದೊಡ್ಡ ಮಟ್ಟದ ಬಿಸ್ನೆಸ್ ಅನ್ನ ಮಾಡ್ತಾ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬಹುದು.
ಯಾಕಂದ್ರೆ 20 ಲಾರ್ಜೆಸ್ಟ್ ಸಿಟೀಸ್ ಅನ್ನ ಕಂಪೇರ್ ಮಾಡಿದ್ರೆ 80% ಆಫ್ ಬ್ರಾಂಚಸ್ ಅದರ ಹೊರಗೆ ಇದೆ. ನಂತರ ಕಂಪನಿ ಪಾನ್ ಇಂಡಿಯಾ ನೆಟ್ವರ್ಕ್ ಅನ್ನು ಹೊಂದಿದೆ. 1771 ಬ್ರಾಂಚಸ್ ಇದೆ 1170 ಟೌನ್ಸ್ ಅಲ್ಲಿ, ಅಕ್ರಾಸ್ 31 ಸ್ಟೇಟ್ಸ್ ಅಲ್ಲಿ. 31 ಸ್ಟೇಟ್ಸ್ ಅಂದ್ರೆ ಸ್ಟೇಟ್ಸ್ ಅಂಡ್ ಯೂನಿಯನ್ ಟೆರಿಟರೀಸ್ ಎಲ್ಲ ಸೇರಿಸಿದ್ರೆ 31 ಸ್ಟೇಟ್ಸ್ ಆಗುತ್ತೆ. 1170 ಸಿಟಿಗಳಲ್ಲಿ 1771 ಬ್ರಾಂಚ್ ಅನ್ನ ಕಂಪನಿ ಹೊಂದಿದೆ. ಇನ್ನು ಕಂಪನಿಯ ಕಾಂಪಿಟೇಟಿವ್ ಸ್ಟ್ರೆಂತ್ ಕೂಡ ನೋಡ್ಕೊಳ್ಳೋದು. ವಿಡಿಯೋನ ಪಾಸ್ ಮಾಡಿ ಈ ಪಾಯಿಂಟ್ಸ್ ಅನ್ನ ಬೇಕಿದ್ರೆ ಒಂದ್ಸಲ ಓದ್ಕೊಳ್ಳಿ. ಒಂದಷ್ಟು ವಿಷಯವನ್ನ ಅಲ್ಲಿ ಕವರ್ ಮಾಡಿದೆ. ಇನ್ನು ಕಂಪನಿಯ ಫೈನಾನ್ಷಿಯಲ್ಸ್ ಗೆ ಬಂದ್ರೆ ಫುಲ್ 3 ಇಯರ್ಸ್ ಡೇಟಾ ಪ್ರೊವೈಡ್ ಮಾಡಿದೆ ಕಂಪನಿ. ಅಸೆಟ್ಸ್ ನೋಡಬಹುದು, ತುಂಬಾ ಚೆನ್ನಾಗಿ ಗ್ರೋ ಆಗಿದೆ ಲಾಸ್ಟ್ 3 ಇಯರ್ಸ್ ಅಲ್ಲಿ. ರೆವೆನ್ಯೂ 12,400 ಕೋಟಿ, 14,171 ಕೋಟಿ, ಈಗ 16,300 ಕೋಟಿ ಆಗಿದೆ. ಇಯರ್ಲಿ ಚೆನ್ನಾಗಿ ಇಂಪ್ರೂವ್ ಆಗಿದೆ ಕಂಪನಿಯ ರೆವೆನ್ಯೂ. ಪ್ಯಾಟ್ ಕೂಡ ನೋಡಬಹುದು, 1959 ಕೋಟಿ, 2460, ಈಗ 2175 ಕೋಟಿ ಇದೆ. ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಡಿಮೆ ಆಗಿದೆ ಪ್ರಾಫಿಟ್. ಒಟ್ಟಿನಲ್ಲಿ ಒಳ್ಳೆ ಲಾಭವನ್ನು ಕೂಡ ಗಳಿಸ್ತಾ ಇದೆ ಕಂಪನಿ. ಲಾಸ್ ಅಲ್ಲಿರುವಂತಹ ಕಂಪನಿ ಏನಲ್ಲ. ಯಾಕಂದ್ರೆ ಇತ್ತೀಚೆಗೆ ಬರುವಂತ ಕೆಲವೊಂದು ಕಂಪನೀಸ್ ಅನ್ನ ನಾವು ನೋಡಿದ್ವಿ, ನೆಟ್ ಲಾಸ್ ಅಲ್ಲಿ ಇರ್ತವೆ ಕಂಪನೀಸ್. ಬಟ್ ಈ ಕಂಪನಿ 2000 ಕೋಟಿ ಪ್ರಾಫಿಟ್ ಅನ್ನ ಗಳಿಸ್ತಾ ಇದೆ ಇಯರ್ಲಿ. ಹಾಗೆ ಎಬಿಟಾ ಕೂಡ ನೋಡಬಹುದು, ಚೆನ್ನಾಗಿದೆ. ನೆಟ್ ವರ್ತ್ ಚೆನ್ನಾಗಿ ರೈಸ್ ಆಗ್ತಿದೆ ವರ್ಷದಿಂದ ವರ್ಷಕ್ಕೆ. ರಿಸರ್ವ್ಸ್ 15,000 ಕೋಟಿ ರಿಸರ್ವ್ಸ್ ಅನ್ನ ಇಟ್ಟಿದೆ. ಲಾಸ್ಟ್ 3 ಇಯರ್ಸ್ ಅಲ್ಲಿ ನೋಡಬಹುದು, 10,600, 12,900, ಈಗ 15,000 ಕೋಟಿ ಆಗಿದೆ. ಬಾರೋಯಿಂಗ್ ಕೂಡ ಇದೆ. ಕಂಪನಿ ಲೆಂಡಿಂಗ್ ಸರ್ವಿಸಸ್ ಅಲ್ಲಿ ಇರೋದ್ರಿಂದ ಬಾರೋಯಿಂಗ್ಸ್ ಅಬ್ವಿಯಸ್ಲಿ ಇದ್ದೇ ಇರುತ್ತೆ. 87,397 ಕೋಟಿ ಸಾಲ ಇದೆ ಕಂಪನಿಯಲ್ಲಿ. ಫೈನಾನ್ಷಿಯಲ್ ಸರ್ವಿಸಸ್ ಪ್ರೊವೈಡ್ ಮಾಡುವಂತ ಕಂಪನೀಸ್ ಅಲ್ಲಿ ಸಾಲ ಇದ್ದೇ ಇರುತ್ತೆ. ಡೆಟ್ ಫ್ರೀ ಯಾವ ಕಂಪನಿನೂ ಇರೋದಿಲ್ಲ. ಅದೇ ರೀತಿ ಈ ಕಂಪನಿಯಲ್ಲೂ ಕೂಡ ಇದೆ. ಇನ್ನು ಕಂಪನಿಯ ಮಾರ್ಕೆಟ್ ಕ್ಯಾಪ್ ನೋಡಬಹುದು, ಆಸ್ ಪರ್ IPO price 61,253 ಕೋಟಿ ಆಗಿರುತ್ತೆ. ಬರ್ತಾನೆ ಒಂದು ದೊಡ್ಡ ಕಂಪನಿ, ಸಣ್ಣದೇನಲ್ಲ. 61,000 ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನ ಹೊಂದಿರುವಂತ ಕಂಪನಿ. ಇನ್ನು ಕಂಪನಿ ಯಾವ ಉದ್ದೇಶಕ್ಕೆ IPO ತರ್ತಿದೆ ಅಂತ ನೋಡಿದ್ರೆ, augmentation of the company's tier 1 capital base meet their company's future capital requirements, including onward lending. ಕಂಪನಿಯ ಭವಿಷ್ಯದ ಕ್ಯಾಪಿಟಲ್ ರಿಕ್ವೈರ್ಮೆಂಟ್ಸ್ ಅನ್ನ ಫುಲ್ಫಿಲ್ ಮಾಡಕ್ಕೆ ಅಂತ ಹೇಳ್ತಿದೆ. ಆಕ್ಚುಲಿ ಈ ಕಂಪನಿ IPO ತರ್ತಿರೋದು RBI ನ ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅನ್ನ ಫುಲ್ಫಿಲ್ ಮಾಡ್ಲಿಕ್ಕೆ. ಇಲ್ಲಿ ಅಬ್ಜೆಕ್ಟ್ಸ್ ಅಲ್ಲಿ ಕೊಟ್ಟಿರ್ತಾರೆ ಕೆಲವೊಂದು ಪಾಯಿಂಟ್ಸ್ ಅನ್ನ. ಬಟ್ ಆಕ್ಚುಲಿ ಉದ್ದೇಶನೇ RBI compulsory ಅಥವಾ ಮ್ಯಾಂಡೇಟರಿ IPO ತರಬೇಕು ಅನ್ನುವಂತ ನಿಯಮವನ್ನ ಜಾರಿ ಮಾಡಿದೆ. ಅದಕ್ಕೆ ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆ. ಆ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಪ್ರಕಾರ ಈ ಕಂಪನಿಗಳು ತರಬೇಕಾಗಿದೆ. ಹಾಗಾಗಿ ತರ್ತಾ ಇದೆ ಅಷ್ಟೇ. ಇಲ್ಲ ಅಂದ್ರೆ ಬಹುಶಃ HDB financial services ನ IPO ಬರ್ತಾ ಇರ್ಲಿಲ್ಲ. ಈವನ್ ಬಜಾಜ್ ಗ್ರೂಪ್ ಅಷ್ಟೇ, ಹಾಗೆ ಟಾಟಾ ಕ್ಯಾಪಿಟಲ್ ಅಷ್ಟೇ. ಅವರು ಕೂಡ ಸರ್ಟನ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅನ್ನ ಫುಲ್ಫಿಲ್ ಮಾಡ್ಲಿಕ್ಕೋಸ್ಕರ IPO ತರ್ತಾ ಇರೋದು. ಇದು ಕೂಡ ಅದೇ ರೀತಿ ಬರ್ತಾ ಇದೆ. ಇನ್ನು IPO details ಗೆ ಬರೋದಾದ್ರೆ, ಜೂನ್ 25 ಅಂದ್ರೆ ನಾಳೆ ಓಪನ್ ಆಗುತ್ತೆ, ಜೂನ್ 27ಕ್ಕೆ ಕ್ಲೋಸ್ ಆಗುತ್ತೆ. ಫೇಸ್ ವ್ಯಾಲ್ಯೂ ₹10 ಪರ್ ಶೇರ್ ಇರುತ್ತೆ. ಇಶ್ಯೂ ಪ್ರೈಸ್ ಬ್ಯಾಂಡ್ ಬಂದು 700ರಿಂದ 740 ರೂಪಾಯಿ ಪರ್ ಶೇರ್ ಇದೆ. ಲಾಟ್ ಸೈಜ್ 20 ಶೇರ್ಸ್ ಆಗಿರುತ್ತೆ. ಟೋಟಲ್ ಇಶ್ಯೂ ಸೈಜ್ ಬಂದು 12,500 ಕೋಟಿ ಆಗಿರುತ್ತೆ. ಅದರಲ್ಲಿ ಫ್ರೆಶ್ ಇಶ್ಯೂ 2,500 ಕೋಟಿ, ಇನ್ನ OFS 10,000 ಕೋಟಿ ಇರುತ್ತೆ. ಅಂದ್ರೆ ಫ್ರೆಶ್ ಇಶ್ಯೂ ಏನಿದೆ 2,500 ಕೋಟಿ, ಇದು ಮಾತ್ರ ಕಂಪನಿಗೆ ಹೋಗುತ್ತೆ. ಈ 10,000 ಕೋಟಿ ಈ ಮುಂಚೆ ಇನ್ವೆಸ್ಟ್ ಮಾಡಿರುವಂತ ಇನ್ವೆಸ್ಟರ್ಸ್ ಗಳಿಗೆ ಹೋಗುತ್ತೆ. ಅವರು IPO ಮೂಲಕ ತಮ್ಮ ಸ್ಟೇಕ್ ಅನ್ನ ಸೇಲ್ ಮಾಡ್ತಿದ್ದಾರೆ. ಇನ್ನು ಇಶ್ಯೂ ಟೈಪ್ ಬಂದು ಬುಕ್ ಬಿಲ್ಡಿಂಗ್ ಇಶ್ಯೂ ಆಗಿರುತ್ತೆ. NSE, BSE ಎರಡು ಕಡೆ ಲಿಸ್ಟ್ ಆಗುತ್ತೆ ಕಂಪನಿ. ಇನ್ನು ರಿಸರ್ವೇಶನ್ ಗೆ ಬಂದ್ರೆ QIB ನಲ್ಲಿ 45% ರಿಸರ್ವೇಶನ್ ಇದೆ. HNI 13.48% ಇದೆ. ನಂತರ ರಿಟೇಲ್ 31.44% ಇದೆ. ಎಂಪ್ಲಾಯಿ ಶೇರ್ಸ್ ಕೂಡ ಇದೆ. ಎಂಪ್ಲಾಯಿಗೂ ಕೂಡ ಒಂದಷ್ಟು ರಿಸರ್ವೇಶನ್ ಇಟ್ಟಿದ್ದಾರೆ, ಬಟ್ ಜಸ್ಟ್ 0.16% ರಿಸರ್ವೇಶನ್ ಅನ್ನ ಇಟ್ಟಿದ್ದಾರೆ. ಹಾಗೆ ಯಾವುದೇ ರೀತಿಯ ಡಿಸ್ಕೌಂಟ್ ಏನಿರೋದಿಲ್ಲ, ಸೇಮ್ ಪ್ರೈಸ್ ಇರುತ್ತೆ. ಹಾಗೆ ಶೇರ್ ಹೋಲ್ಡರ್ಸ್ ಕೋಟಾ ಕೂಡ ಇದೆ. ಅಂದ್ರೆ HDFC bank ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಏನಾದರೂ ಇದ್ರೆ ನೀವು ಶೇರ್ ಹೋಲ್ಡರ್ಸ್ ಕೋಟಾದಲ್ಲೂ ಕೂಡ ಅಪ್ಲೈ ಮಾಡಬಹುದು. 10% ರಿಸರ್ವೇಶನ್ ಇರುತ್ತೆ. ಜೊತೆಗೆ ಇಲ್ಲಿ ಇನ್ ಕೇಸ್ ಶೇರ್ ಹೋಲ್ಡರ್ಸ್ ಜಾಸ್ತಿ ಪ್ರಮಾಣದಲ್ಲಿ ಅಪ್ಲಿಕೇಶನ್ ಹಾಕಿದ್ರೆ ಲಾಟ್ ಸೈಜ್ ಏನಿದೆ 20 ಶೇರ್ಸ್ ಅಂತ, ಇದರಲ್ಲಿ ಕೆಲವು ಸಲ ಚೇಂಜಸ್ ಆಗುತ್ತೆ. ಅಂದ್ರೆ ಇದು ಶೇರ್ ಹೋಲ್ಡರ್ಸ್ಗೆ ಮಾತ್ರ ಅಪ್ಲೈ ಆಗುವಂತದ್ದು. ಶೇರ್ ಹೋಲ್ಡರ್ ಕೋಟಾದಲ್ಲಿ ಅಪ್ಲೈ ಮಾಡಿದ್ರೆ ಬಹುಶಃ ನಿಮ್ಗೆ 100% ಚಾನ್ಸ್ ಇರುತ್ತೆ ಅಲಾಟ್ ಆಗೋದು. ಬಟ್ 20 ಶೇರ್ಗಳೇ ಅಲಾಟ್ ಆಗೋದಿಲ್ಲ. ಫಾರ್ ಎಕ್ಸಾಂಪಲ್, ಓವರ್ ಸಬ್ಸ್ಕ್ರಿಪ್ಷನ್ ಬಂತು ಅಂದ್ರೆ ಆಗ ಹಂಚುವಂತ ಕೆಲಸ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಅದು 5 ಶೇರ್ ಆಗ್ಬೋದು, 20 ಇರೋದು. ಅಷ್ಟಕ್ಕೆ ಮಾತ್ರ ಹಣವನ್ನು ತಗೊಳ್ತಾರೆ, ಉಳಿದಿದ್ದು ನಿಮ್ಮ ಅಕೌಂಟಿಗೆ ಬರುತ್ತೆ. ಅಥವಾ 10 ಶೇರ್ ಇರಬಹುದು. ಈ ರೀತಿ ಎಲ್ರಿಗೂ ಕೂಡ ಡಿವೈಡ್ ಮಾಡುವಂತ ಕೆಲಸವನ್ನ ಮಾಡ್ತಾರೆ ಶೇರ್ ಹೋಲ್ಡರ್ಸ್ ಕೋಟಾದಲ್ಲಿ. ಯೂಶುವಲಿ ನಾವು ಈ ಹಿಂದೆ ನೋಡಿರೋದು ಆ ತರದ ಸನ್ನಿವೇಶಗಳನ್ನ. ಬಹುಶಃ ಇಲ್ಲೂ ಕೂಡ ಅದೇ ರೀತಿ ಆಫರ್ ಇರುತ್ತೆ. ಇನ್ ಕೇಸ್ ನಿಮ್ಮ ಹತ್ರ HDFC bank ಇದ್ರೆ, ಅಂದ್ರೆ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ನೀವು ಶೇರ್ ಹೋಲ್ಡರ್ಸ್ ಕೋಟಾದಲ್ಲೂ ಅಪ್ಲೈ ಮಾಡಬಹುದು, ಹಾಗೆ ಆಸ್ ಯೂಶುವಲ್ ನಾರ್ಮಲ್ ಕೋಟಾದಲ್ಲೂ ಅಪ್ಲೈ ಮಾಡಬಹುದು. ಬಟ್ ಶೇರ್ ಹೋಲ್ಡರ್ಸ್ ಕೋಟಾದಲ್ಲಿ ಅಲಾಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆದ್ರೆ 20 ಶೇರ್ಗಳಾಗೋದಿಲ್ಲ ಓವರ್ ಸಬ್ಸ್ಕ್ರಿಪ್ಷನ್ ಬಂದ್ರೆ. ಇನ್ ಕೇಸ್ ಓವರ್ ಸಬ್ಸ್ಕ್ರಿಪ್ಷನ್ ಬಂದಿಲ್ಲ ಅಂದ್ರೆ 20 ಶೇರ್ ಆಗುತ್ತೆ. ಬಟ್ ಯೂಶುವಲಿ ಓವರ್ ಸಬ್ಸ್ಕ್ರಿಪ್ಷನ್ ಬರುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ HDB financial services ಅಲ್ಲಿ. ಎರಡ್ ಸಲ ಬೇಕಿದ್ರು ಅಪ್ಲೈ ಮಾಡಬಹುದು, ಅದಕ್ಕೆ ಅವಕಾಶ ಇದೆ. ಆದ್ರೆ ನಮಗೆ ಎಕ್ಸಾಕ್ಟ್ಲಿ ಡೇಟ್ ಯಾವತ್ತು ಅಂತ ಗೊತ್ತಿಲ್ಲ. ಅಂದ್ರೆ ಇದಕ್ಕೂ ಕೂಡ ಒಂದು ರೆಕಾರ್ಡ್ ಡೇಟ್ ಇರುತ್ತೆ. ಯಾವತ್ತು ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ HDFC bank ಇರುತ್ತೋ ಅವತ್ತು ಅಂತ ಒಂದ್ಸಲ ಡೀಟೇಲ್ ಆಗಿ ಚೆಕ್ ಮಾಡ್ಕೊಳ್ಳಿ. ಯಾಕಂದ್ರೆ ನನಗೂ ಕೂಡ ಐಡಿಯಾ ಇಲ್ಲ, ಚೆಕ್ ಮಾಡಿಲ್ಲ ಯಾವತ್ತಿತ್ತು ರೆಕಾರ್ಡ್ ಡೇಟ್ ಅಂತ. ಅಂದ್ರೆ ಇನ್ ಕೇಸ್ ನಿಮ್ಮ ಹತ್ರ ಈಗಾಗಲೇ ಒಂದ್ ತಿಂಗಳಿಂದ ಇದ್ರು ಅಥವಾ ಅದಕ್ಕಿಂತ ಹಿಂದಿನಿಂದ ಇದ್ರು ನೀವು ಎಲಿಜಿಬಲ್ ಇರ್ತೀರಿ. ಬಹುಶಃ DRHP file ಮಾಡುತ್ತಲ್ಲ, ಆ ಡೇಟ್ ಇರುತ್ತೆ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಇನ್ನು ಟೆಂಟೇಟಿವ್ ಶೆಡ್ಯೂಲ್ ಅನ್ನು ನೋಡಿದ್ರೆ ಓಪನ್ ಡೇಟ್ ಬಂದು ಜೂನ್ 25, ನಾಳೆ. ಕ್ಲೋಸ್ 27ಕ್ಕೆ, ಅಲಾಟ್ಮೆಂಟ್ 30ಕ್ಕಿರುತ್ತೆ ಸೋಮವಾರ. ಅಲಾಟ್ ಆಗದೆ ಇದ್ರೆ ಜುಲೈ 1ರಿಂದ ರಿಫಂಡ್ಸ್ ಆಗುತ್ತೆ. ಅಲಾಟ್ ಆದವರಿಗೆ ಜುಲೈ 1ಕ್ಕೆ ಡಿಮ್ಯಾಟ್ ಅಕೌಂಟ್ ಶೇರುಗಳು ಬರುತ್ತೆ. ಹಾಗೆ ಲಿಸ್ಟಿಂಗ್ ಬಂತು ಜುಲೈ 2 ಇರುತ್ತೆ. ಇದು ಟೆಂಟೇಟಿವ್ ಲಿಸ್ಟಿಂಗ್ ಡೇಟ್ ಆಗಿರುತ್ತೆ. ಇನ್ ಕೇಸ್ ಏನಾದರೂ ವೇರಿಯೇಷನ್ಸ್ ಆದ್ರೆ ಆ ಡೇಟ್ ಬದಲಾಗಬಹುದು, but most of the time ಬದಲಾಗೋದಿಲ್ಲ. ಇನ್ನು ಲಾಟ್ ಸೈಜ್ ಮಿನಿಮಮ್ ಒಂದು ಲಾಟ್ 20 ಶೇರ್ಸ್ 14,800, ಮ್ಯಾಕ್ಸಿಮಮ್ 13 ಲಾಟ್ ವರೆಗೂ ಅಪ್ಲೈ ಮಾಡಬಹುದು ರಿಟೇಲ್ ಪೋರ್ಷನ್ ಅಲ್ಲಿ. SHN ಅಲ್ಲಿ 14ರಿಂದ 67 ಲಾಟು, BHN ಅಲ್ಲಿ 68 ಲಾಟ್ ಅಪ್ಲೈ ಮಾಡಬಹುದಾಗಿರುತ್ತೆ. ಇನ್ನು ಶೇರ್ ಹೋಲ್ಡಿಂಗ್ ಬಂದ್ರೆ ಪ್ರೀ ಇಶ್ಯೂ 94.32% ಇದೆ. ಪೋಸ್ಟ್ ಇಶ್ಯೂ 74.19% ಗೆ ಬರುತ್ತೆ. ಅಂದ್ರೆ ಬಿಲೋ 75% ಬರುತ್ತೆ. ಹಾಗಾಗಿ ಮುಂದೇನು ಮ್ಯಾಂಡೇಟರಿ OFS ತರುವಂತ ಅವಶ್ಯಕತೆ ಇರೋದಿಲ್ಲ. ಬಟ್ ಕಂಪನಿ ಬೇಕಿದ್ರೆ ತರಬಹುದು, ಬಟ್ ಮ್ಯಾಂಡೇಟರಿ ಅವಶ್ಯಕತೆ ಏನಿರೋದಿಲ್ಲ. ಇದೆಷ್ಟು ಕಂಪನಿಯ ಬಗ್ಗೆ ಒಂದಷ್ಟು ಮಾಹಿತಿ ಆಯ್ತು. ಖಂಡಿತ ಒಂದು ದೊಡ್ಡ ಗ್ರೂಪ್ ನ ಕಂಪನಿ, ಫಂಡಮೆಂಟಲಿ ಚೆನ್ನಾಗಿರುವಂತ ಕಂಪನಿ, ಅದರಲ್ಲಿ ಏನ್ ಡೌಟ್ ಇಲ್ಲ. ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋರು ಕೂಡ ಬೇಕಿದ್ರೆ ಸ್ಟಡಿ ಮಾಡಬಹುದು. ಹಾಗೆ ವ್ಯಾಲ್ಯೂಯೇಷನ್ ಯಾವ ರೀತಿ ಇದೆ, PE ratio ನೋಡಬಹುದು, 26.69 ಇದೆ. ತುಂಬಾ ಓವರ್ ವ್ಯಾಲ್ಯೂಯೇಷನ್ ಅಲ್ಲಿ ಏನು IPO ತಂದಿಲ್ಲ.
ಡೀಸೆಂಟ್ ವ್ಯಾಲ್ಯೂಯೇಷನ್ ಅಲ್ಲೇ ಇದೆ IPO ಕೂಡ. ಇನ್ನು ಶಾರ್ಟ್ ಟರ್ಮ್ ಹೋಗೋದಾದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಇಂಪಾರ್ಟೆಂಟ್ ಆಗುತ್ತೆ. ಆಸ್ ಆಫ್ now ನೋಡಬಹುದು, ₹74 ಟ್ರೇಡ್ ಆಗ್ತಿದೆ ಗ್ರೇ ಮಾರ್ಕೆಟ್ ಅಲ್ಲಿ ಪ್ರೀಮಿಯಂ ಅಲ್ಲಿ. 6:32ಕ್ಕೆ ಅಪ್ಡೇಟ್ ಆಗಿರುವಂತಹ ಪ್ರೀಮಿಯಂ ಇದು. ಅಂದ್ರೆ 814ಕ್ಕೆ ಲಿಸ್ಟ್ ಆಗುವಂತ ಲಕ್ಷಣ ಕಾಣ್ತಾ ಇದೆ. 740 ಅಪ್ಪರ್ ಬ್ಯಾಂಡ್ ಪ್ರೈಸ್ ಆಗಿರುತ್ತೆ. 10% ಪ್ರೀಮಿಯಂಗೆ ಲಿಸ್ಟ್ ಆಗುವಂತ ಚಾನ್ಸಸ್ ಆಸ್ ಆಫ್ now ಕಾಣ್ತಾ ಇದೆ. ನಾಳೆ ನಾಡಿದ್ರಲ್ಲಿ ಇದು ಬದಲಾಗಬಹುದು ಪರಿಸ್ಥಿತಿ. ಇವತ್ತಿನ ಅಪ್ಡೇಟ್ ಅನ್ನು ನೋಡಿದ್ರೆ 10% ಪ್ರೀಮಿಯಂ ಇದೆ, ಡೀಸೆಂಟ್ ಪ್ರೀಮಿಯಂ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಬಟ್ ನಮ್ಮ ಟಾರ್ಗೆಟ್ ಏನು 25% ಇರುತ್ತೆ, ಆ ರೀತಿ ಇಲ್ಲ. ಬಟ್ ಈ ಕಂಪನಿ ಫಂಡಮೆಂಟಲಿ ಲುಕ್ಸ್ ಗುಡ್. ಜೊತೆಗೆ HDFC group ನ ಕಂಪನಿ, ಅದೊಂದು ಆಡೆಡ್ ಅಡ್ವಾಂಟೇಜ್ ಕೂಡ ಇರುತ್ತೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಬಟ್ ಪ್ರೀಮಿಯಂ ಏನು ದೊಡ್ಡ ಮಟ್ಟದಲ್ಲಿಲ್ಲ, ಪ್ರೀಮಿಯಂ ಡೀಸೆಂಟ್ ಇದೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.